ನೋಡ್ತಾ ಇರ್ಬೋದು ಈ ಥರ.
ಹಿಂಗ ಟ್ರಾನ್ಸ್ಪರೆಂಟ್ ಆದಂಗ ಆಗ್ಬಿಡ್ತಾವ ಅಲ್ಲಿ ಕೂತ್ರ.
ಹ್ಮ್
ಭಾಳ ತಾಗ್ಯಾರ ನೀರ್ ಹಾಕೈತಿಲ್ಲ, ಏನಾಗಲ್ಲ.
ಮಸ್ತಾಗೈತೆ ನೋಡಮ್ಮ ಸ್ವೀಟ್. ಚಳಿಗಾಲಕ್ಕೆ ಸೂಪರ್ ಆಗಿರುತ್ತೆ sweet. Welcome to my channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಸಖತ್ ಟೇಸ್ಟಿ ಆದಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ ಈ ಚಳಿಗಾಲಕ್ಕೆ ಸೂಪರ್ ಆಗಿರುತ್ತೆ ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಇದಕ್ಕೆ ಉಪ್ಪೇನು ಹಾಕಿಲ್ಲ, ಸುಮ್ಮನೆ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿಗೆ ಯಾವ ಥರ ಮಾಡ್ತೀರಿ ಆ ಥರ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಸೋಪು ಸ್ವೀಟಿಗೆಲ್ಲ ಹಾಕ್ತಾರಲ್ವ, ಆ ಸೋಪ್ ತೊಗೊಂಡಿದ್ದೀನಿ. ಮತ್ತು ಬೆಲ್ಲ, ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಪಟ ಪಟ ಅಂತ ಮಾಡಿಬಿಡೋಣ ಬನ್ನಿ, ಭಾಳ ಹೊತ್ತೇನು ಬೇಕಾಗಲ್ಲ ಇದು. ಈಗ ಏನಪ್ಪ ಅಂತಂದರೆ ಇದನ್ನ ಸೇಮ್ ಚಪಾತಿ ತೀಡ್ದಂಗೆ ತೀಡ್ಬೇಕು, ಆದ್ರೆ ಸ್ವಲ್ಪ ದಪ್ಪ ತೀಡೋಣ, ಆ ತೆಳ್ಳಗೆ ಬೇಡ. ಬನ್ನಿ ತೀಡ್ತೀನಿ, ತೀಡ್ಕೊಂಡು ನಿಮ್ಗೆ ಸಿಗ್ತೀನಿ. ಯಾವ ಥರ ತೀಡಿದ್ನಿ ಅಂತ ನಿಮ್ಗೆ ನಿಮ್ಮ ಜೊತೆ ನಿಮ್ಮ ಶೇರ್ ಮಾಡ್ಕೊತೀನಿ. ನಾನು ಇಷ್ಟು ಮಾಡ್ಕೊಂಡಿದ್ದೀನಿ, ಪೂರ್ತಿ ತೆಳಗುನಲ್ಲ ಪೂರ್ತಿ ದಪ್ಪನಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಕಟ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಈ ಥರ. ಥರ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಈಗ ಒಂದು ಪ್ಲೇಟಿಗೆ ಎತ್ತಕೊಂಡ್ಬಿಡ್ತೀನಿ ರೀ. ನೋಡಿ ಯಾವ ಥರ ಬಂದಿದಾವ ಅಂತಂದು. ಈ ಥರ ಇರಲಿ, ನಾನು ಈ ಥರ ಮಾಡ್ಕೊತೀನಿ. ಈ ಥರ ಇದು ಬೆಲ್ಲದ ಕಡುಬು ಅಂತಾರಲ್ಲ ಅದು, ಇದು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಕೂಡ. ಇದಕ್ಕೆ ಬೇಳೆ ಹಾಕಿ ಸಪ್ರೇಟಾಗಿ ಬೇಳೆ ಬೆಲ್ಲ ಹಾಕಿ ಕುಸಿದ್ರೆ ಬೆಲ್ಲದ ಬೆಲ್ಲ ಕಡುಬು ಆಗುತ್ತೆ. ಇವಾಗ ಸ್ವಲ್ಪ ನೀರು ತಗೊಂಡಿದ್ದೀನಿ. ನಾವು ಮುಳುಗೋಷ್ಟು ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅವು ಮುಳುಗೋಷ್ಟು ನೀರು ತಗೊಂಡಿದ್ದೀನಿ. ಇವಾಗ ಕಾಯೋದಕ್ಕೆ ಇಟ್ಬಿಡ್ತೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಕುದಿ ಬಂದ್ಮೇಲೆ ಅವಷ್ಟು ಹಾಕೋಣ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದೊಂದಾಗಿ ಹಾಕ್ಬಿಡ್ತೀನಿ ಅಷ್ಟು.
ಬಿಸಿ ಬಿಸಿಯಾಗಿ ಈ ಕಡುಬು ತಿಂತಾ ಇದ್ರೆ ಚೆನ್ನಾಗಿರುತ್ತೆ ಒಂಥರ. ಚಳಿಗಾಲ ಅಲ್ವಾ, ಹೈ ಫೈಬರ್ ಕೂಡ ಇದು, ಹಂಗಾಗಿ ತುಂಬಾ ಒಳ್ಳೇದು ದೇಹಕ್ಕೆ. ಇವಾಗ ನಮ್ಮ ಯಜಮಾನ್ರಿಗೆ ಕರೆದೆ. ನನಗೆ ನಮ್ಮ ಯಜಮಾನ್ರಿಗೆ ತೋರಿಸ್ಲಾರ್ದ ಅಡುಗೆ ಮಾಡೋದಕ್ಕಾಗಲ್ಲ. ಯಾವುದೇ ಒಂದು ಸ್ವಲ್ಪ ಏನಾದರೂ ಇತ್ತಂದ್ರೆ ಕೇಳೋದಕ್ಕೆ ಕೇಳೇ ಕೇಳ್ತೀನಿ. ಅವ್ರೂ ಹೇಳ್ತಾರೆ ಹಂಗೇನು ಮಾಡೋದಿಲ್ಲ, ಈಗ ಅವರೇ ಬಂದ್ರು ಮಾಡಿ ನೋಡೋಣ ಬಾ ಹೆಂಗ್ ಮಾಡಿದೀಯ ಅಂತಂದು. ಸ್ವಲ್ಪ ಬೆಲ್ಲ ಕರಗ್ಸು ಅಂತಂದ್ರು, ಬೆಲ್ಲ ಕರಗಿಸ್ತಾ ಇದ್ದೀನಿ. ಹಾಗೆ ಅವ್ರು ಕೈ ಆಡ್ತಾ ಇದ್ದಾರೆ, ಯಾಕಂದ್ರೆ ತಳ ಹಿಡ್ದು ಬಿಡುತ್ತೆ ಅದು. ಅದರಲ್ಲಿ ನಾನು ಸಣ್ಣ ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ, ಬೈದ್ಬಿಟ್ರು, ಸಣ್ಣ ಪಾತ್ರೆಯಲ್ಲಿ ಯಾಕೆ ಮಾಡ್ತೀಯ, ದೊಡ್ಡ ಪಾತ್ರೆಯಲ್ಲಿ ಮಾಡಕ್ ಬರಲ್ಲನ ಅಂತಂದು. ಹಂಗಾಗಿ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಜಾಸ್ತಿ ಹೊತ್ತು.
ಟ್ರಾನ್ಸ್ಪರೆಂಟ್ ಆದಂಗ ಆಗ್ಬಿಡ್ತಾವ ಅವಾಗ ಕುದ್ರ.
ಹ್ಮ್
ತಿಟ್ಟು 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 ಬಿಡು, ಸಾಕು ಸಾಕು.
ಬಸ್ನಿ ಬಿಡ.
ತಡಿಲೇ ಕುಲ್ಲ ಸ್ವಲ್ಪ.
ಬಾ.
ಭಾಳ ತಾಗ್ಯಾರ ನೀರ್ ಹಾಕತ್ತಿಲ್ಲ, ಏನಾಗಲ್ಲ.
ಬಸ್ಲಾ?
ಹಂಗಲ್ಲ.
ಹೆಂಗ್ ಬಸ್ಲಿ? ಪ್ಲೇಟ್ ಮುಚ್ಚಿ ಬಸದ.
ಆ ಪ್ಲೇಟ್ ಮುಚ್ಚಿ ಸ್ವಲ್ಪ ಬಸ್ದ, ಒಂದ್ ಅರ್ಧ ಬಸದ, ಇನ್ನೊಂದ್ ಅರ್ಧ ಉಳಿಸಿ ಅದನ್ನ ಅರ್ಧ. ಯಾವ್ದನ್ನ ಬೇರೆ ಪ್ಲೇಟ್ನಾಗ ಕೊರಿಸಿ ಯಾವ್ದು ಅದೇ ಅದು ಚೌದ್ ಚೌದಕ್ಕೆ.
ಹ್ಮ್ ಅದಕ್ಕೆ ಬಸಿತ್ತ ಎಲ್ಲತ್ತಿ.
ಗೊತ್ತಿಲ್ಲ.
ಸಾಕ ನೀರ್ ಬಸ್ತಿದ್ದೆ ನೋಡಿ, ಇಷ್ಟ ಅದಾವು.
ಅಥವಾ ಅವು ನೀರು ಜಾಸ್ತಿ ಅಲ್ಲ ಅಲ್ಲ ಸ್ವಲ್ಪ ತೆಗಿ.
ಸ್ವಲ್ಪ ಈಗ.
ಏ, ಸ್ವಲ್ಪ ತೆಗಿಬಾರ್ದು. ಬೇಗ ಹಾಕೊಂಡು ದಿನ ಅದೇ ಅದಲ್ಲ, ಅದು ನಾವು ಯೂಸ್ ಎಲ್ಲ ಯೂಸ್ ಆಗಲಾರ್ದೆ.
ಇಲ್ಲ, ಚಲೋ ತೊಳೆದ ಪಾತ್ರೆ.
ಹ್ಮ್ ಸಾಕು ಸಾಕು, ಬರೋಲ್ಲ ಅಂದ್ರೆ ಬರೀ ಸಾಕು. ಸಾಕು.
ಸುಡಲ್ಲ.
ಸಾಕು. ಪೂರ್ತಿ ಫಸ್ಟ್ ಹಾಕೊಡಂಗ ತಳಕ್ ಹಂಗೆ ಇರ್ತಾವ, ನೀಟಾಗಿ ಮೆಲ್ಲಕ್ ಹಾಕ.
ಹ್ಮ್ ಸರಿ, ಹಂಗ ಬಿಡು, ತೋರಿಸ್ತೀನಿ ಆ ಕಡೆ.
ಆಯ್ತು, ಆಗೈತಿ ಅದು.
ಬೀಳ್ತ್ಲೆ.
ಇದಕ್ಕ ತಾಪರ.
ಕುಡಿಲೆ.
ತಳದ್ ಹಾಕ್ಬೇಡ.
ಹ್ಮ್.
ಏನ್ ಹಂಗೆ ಹಾಕು, ಹೆಂಗ್ ಬರುತ್ತ ಹಿಂಗೆ ಹಾಕು. ಜಡಿ ಕರೆಕ್ಟ್ ಐತಿಲ್ಲ ಅಲ್ಲಿ, ನೀ ಯಾಕಲ್ಲಿ?
ಹ್ಮ್.
ಹಾಕ.
ಹ್ಮ್
ತೆಗಿ. ಕುದಿಸ್ ಇದು ಗ್ಯಾಸ್ ಹಚ್ಚಿ ಕುದಿಸ್ಲಾ ಇವಾಗ?
ಹ್ಮ್
ಸರಿ ಅಮ್ಮ, ಇದಕ್ಕೆ ಸರಿ.
ಕುಂತಾವಲ್ಲ ಅವು ಪೂರ್ತಿ ಬೇಡ, ಅವು ಅರ್ಧ ಅರ್ಧ ಇರ್ತಾವ ಅವು.
ಹ್ಮ್
ಸಾಕು, ತಿರ್ಕೊಂಡು ಪುಡಿ ಆತಾವ.
ಸಾಕಾ?
ಹ್ಮ್
ಸ್ವಲ್ಪ ಹಾಕ್ಲೇನ ನೀರು?
ಬೇಡ, ನೀರು ಹಾಕ್ಬಿಡ ಸಾಕು.
ಹ್ಮ್ ಸೋಪ್ ಹಾಕ್ಲಾ?
ಮತ್ತೆ ಯಾಕೆ? ಹಂಗಲ್ಲ, ಕುಟ್ಟಿ ಹಾಕ್ತಾರ ನಿಮ್ಗೆ ಏನಾಗುತ್ತೆ?
ಕುಟ್ಟಿ ಹಾಕ್ಬೇಕಾ?
ಏನು ಗೊತ್ತಾಗುತ್ತೆ?
ಹಂಗ ಐತೆ.
ಮತ್ತೆ ಅಂದಂಗ ಹಾಕ್ಲ ತಗೋದಿಲ್ಲ, ಎಲ್ಲಿರ್ಬೋದು ಕುಟ್ಟಿ ಹಾಕ್ತಾರ ಸೋಪು ದೊಡ್ಡ ಎಲ್ಲ.
ಎಷ್ಟು ಸಾಕಾ? ಜಾಸ್ತಿ ಆಯ್ತಾನ?
ಸ್ವಲ್ಪ ಹಾಕ್ಬಿಡು. ಕುಟ್ಟಿ ಹಾಕ್.
ಸರಮ್ಮ, ಸರಿಯಾ? ಹ್ಞೂ
ಏನ್ ಮಾಡ್ತೀಯ?
ಸಾಕಾ? ಪೂರ್ತಿ ಪುಡಿ ಪುಡಿ ಆಗ್ಬೇಕ ನಾವು
ಸುಮ್ಮನೆ ಆದ್ರ ಟೇಸ್ಟ್ ಬರ್ತವ. ಇರ್ಬಾರ್ದು, ಪುಡಿನೇ ಹಾಕಿದ್ರೆ ಬರುತ್ತೆ ಹೋಗಲಿ.
ಈಗ? ಇಷ್ಟಕ್ಕೆ ಮಿಕ್ಸರ್ ಹಾಕ್ಬೇಕನ?
ಸಾಕು.
ಹ್ಮ್
ಅದ್ನ ಹಂಗಾಗಿ ಏನಾಯ್ತು ಹೋಗ್ರಿ ಕಾಡು ಸಾಕು. ಹಾಕುವ ಜಲ್ದಿ ಹಾಕೊಂಡ್ರೆ ಜಾಸ್ತಿ ಕೆಲಸ ಕೊಡ ಏನು ಕೇಳಲ್ಲ.
ಹ್ಮ್ ಸಾಕಾ? ಥೋ ಥೋ ಥೋ.
ಇವ್ ನೋಡಿದ್ರೆ
ಕುಟ್ಟಾಕೈತಲ್ಲ ಇವಾಗ ಏ ಕೊಡೆ.
ಇದು ಕೂಡ ತಾಕಂತ ಹಾಕಿಸಿದ್ ನಾನು ನಿಮ್ಗೆ.
ಮತ್ತಿನ್ನ ಹೆಂಗ್ ಕೊಡ್ತಾರ?
ಬೇಗ ಕೊಟ್ಬೇಕು ಅದನ್ನ ಸೋಪ ಹಾಕೊಂಡು ಬಾಯಾಗ ಹಾಕೊಂಡು ಕಡಿಬೇಕು ನಾವು. ಅದ್ರೊಳಗೆ ಹಾಕಿದ್ರೆ ಗಮ ಗಮ ಬರ್ತೈತೆ.
ಗಮ ಬರಕತ್ತಲ್ಲ.
ಎಲ್ಲಿ ಬರ್ತದೆ ಸ್ವಲ್ಪ ಅದೇನಾಗಲ್ಲ.
ಮಸ್ತಾಗೈತೆ ನೋಡಮ್ಮ ಸ್ವೀಟ್. ಹಾಕಂಬ್ರ ಇವಾಗ ತಿನ್ನಂಬ್ರ?
ಕೊಡ್ತೀನಿ ನಿನ್ಗದು. ಬಿಸಿ ಬಿಸಿಯಾದ ಬೆಲ್ಲದ ಕಡುಬು ಸ್ವೀಟ್ ರೆಡಿ. ಹಬ್ಬ ಕೊಡಮ್ಮ. ತಗ, ನಿನ್ಗೆ ಹಾಕ್ಯಂಬರ್ಲಾ ಜೇಶ?